ಚಿಕ್ಕರಾಯ, ಹಾಗೆ ಹೇಳ ಭಾರತಯ್ಯ.
ಮಾವ. ಹೇಳುದಿಲ್ಲ ಮಾವ.
ಚಿಕ್ಕರಾಯ.
ನಾವಿಬ್ಬರೇ ಸಾಕು ಮಾವ.
ಏ?
ನಿಮ್ಮದು ಗಾನ, ನನ್ನದು ನಾಟ್ಯ, ಗಾನ ವೈಭವ ಮಾಡಿಬಿಡು.
ಬಾರಿಸರು ಬೇಡ.
ಹ? ನಮಗೆ ಬೇಡ.
ಚಿಕ್ಕರಾಯ, ಆಗುದಿಲ್ಲ ಅಂತ ಹೇಳಬೇಡ.
ಹ? ಹ.
ಆಗದಿರುವುದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ.
ಹೌದಾ ಮಾವ?
ವಿದ್ಯೆ ಎನ್ನುವಂತಹದ್ದು ಬಹುದೊಡ್ಡ ಸಾಧನ.
ಹ.
ಅದು ಸೋಮಾರಿಯ ಸೊತ್ತಲ್ಲ, ಸಾಧಕರ ಸೊತ್ತು.
ಹ.
ಸಮುದ್ರ ಬಹಳ ದೊಡ್ಡ ಉದ್ದ ಇರಬಹುದು, ಆದರೆ ಈಜು ದಡ ತಲುಪುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಹ. ಹೌದು ಮಾವ.
ಆದರೆ ಸಾಹಸ ಮಾಡಬೇಕಾದ್ದು ಅನಿವಾರ್ಯ.
ಹ.
ಕಲಿತಾಯ್ತು ಅಂತ ಆಗುವುದಿಲ್ಲ.
ಹ.
ಕಲಿತೇ ಇರಬೇಕು, ಕಲಿಯುತ್ತಲೇ ಇರಬೇಕು, ಸಾಧಿಸಬೇಕು.
ಹ. ಹ. ಹ.
ಚಿಕ್ಕರಾಯ, ಆಗುದಿಲ್ಲ ಅಂತ ಹೇಳಬೇಡ.
ಏನ್ ಮಾವ? ಹ.
ಕತ್ತಿ ವರಸೆ ಅಭ್ಯಾಸ ಮಾಡು.
ಹ. ಮಾವ, ಅದು ನಂಗೆ ತಲೆಗೆ ಹೋಗುದಿಲ್ಲ ಮಾವ.
ಗದಾಪ್ರಹಾರ.
ಹಾ, ಬೇಡ ಮಾವ.
ಯಾವ ಪ್ರಾರಬ್ಧ ಬೇಡವಾ?
ಅವ ಮತ್ತೆ ಚಾಪ ವಿದ್ಯೆ ಕಲಿಬೇಕಂತೆ ಮಾವ.
ಹಾ, ಯಾವುದು ಬಿಲ್ಲು ವಿದ್ಯೆ?
ಅದು ಈ ಕೈಯಲ್ಲಿ ಬಿಲ್ ಹಿಡಿಬೇಕಂತೆ, ಈ ಕೈಯಲ್ಲಿ ಹಣ ಕೊಡ್ಬೇಕಂತೆ ಹೇಳ್ದ.
ಹಾ. ಯಾವುದು?
ಈ ಕೈಯಲ್ಲಿ ಬಿಲ್ ಹಿಡಿಬೇಕಂತೆ, ಈ ಕೈಯಲ್ಲಿ ಹಣ ಕೊಡ್ಬೇಕು.
ಮತ್ತೆ ಧರ್ಮ ಕೊಡ್ಲಿಕ್ಕೆ ಅವರ ಅಪ್ಪನ ಹರಕೆ ಉಂಟಾ? ಹೋದಲ್ಲಿ ಬಂದಲ್ಲಿ ನೀವು ಸರಿ ತಿಳ್ಕೊಂಡು ಬಂದ್ರೆ.
ಅದಲ್ಲ ಮಾವ, ಅವ ಎಂತ ಹೇಳಿ.
ಹಾ. ಬಿಲ್ಲು ಈ ಕೈಯಲ್ಲಿ, ಬಾಣ ಈ ಕೈಯಲ್ಲಿ.
ಹಾ. ಬಾಣು ನಂಗೆ ಹಣ.
ಮತ್ತೆ ಯಾವುದು? ಹಣ ಅಲ್ಲ, ಬಾಣ.
ಹಾ, ಅದೇ.
ಚಿಕ್ಕರಾಯ, ನಾವು ನಿನ್ನ ಕುರಿತಾಗಿ ಬಹಳ ನಿರೀಕ್ಷೆ ಮಾಡಿದ್ದು, ಈ ಹುಡುಗ ದೊಡ್ಡವನಾದ ಮೇಲೆ ಈ ವಿಜಯನಗರದ ಚಕ್ರವರ್ತಿ ಆಗುತ್ತಾನೆ ಎನ್ನುವ ಹಾಗೆ.
ಮಾವ. ಹಾ. ಹಾ. ಹಾ.
ನಿನ್ನ ಛಾಯೆ ಚರ್ಯೆ ಕಂಡ್ರೆ ನೀನ್ ಚಕ್ರವರ್ತಿ ಆಗ್ತೀಯೋ?
ಹಾ. ಹಾ, ಚರ್ಗಿ ಬರ್ತಿ ಆಗ್ತೋ.
ಆ? ಚರಿಗೆ ಭರ್ತಿ ಆಗ್ಲಿಕ್ಕಿಲ್ಲ.
ಹಾ.
ನಮ್ಮಲ್ಲಿ ಇಲ್ಲಿ ಚರಿಗೆ ಭರ್ತಿಯವರು ಯಾರೂ ಇಲ್ಲ, ಗೊತ್ತಾಯ್ತಲ್ಲ?
ಹಾ. ಹಾ.
ಆ ಚಕ್ರವರ್ತಿ ಆಗಬೇಕು.
ಮಾವ. ಹಾ.
ನಾವು ಗ್ರಹಿಸಿದ್ದು ಹುಡುಗ ದೊಡ್ಡವನಾದ ಮೇಲೆ ಈ ನಾಡಿನ ಪಟ್ಟ ಏರ್ತಾನೆ ಎಂದು.
ಹಾ. ಹಾ. ಸುಮ್ಮನೆ.
ನಿನ್ನ ನೋಡಿದ್ರೆ ಪಟ್ಟ ಏರ್ತೀಯೋ?
ಸುಮ್ಮನಿರು ಮಾವ.
ಹ್ಮ್.
ಎಂತೆಂತ ಅಟ್ಟವನ್ನೇ ಏರ್ದವ, ಈ ಪಟ್ಟ ಏನು ಮಾವ?
ನಿನಗೆ
ಅದಕ್ಕಿಂತ ದೊಡ್ಡದ.
ನಿನಗೆ ಪಟ್ಟವೇ ಬೇಡ, ಅಟ್ಟವೇ ಬೇಕು.
ಹೌದು ಮಾವ.
ನಿನಗೆ ಅಟ್ಟವೂ ಒಂದೇ, ಪಟ್ಟವೂ ಒಂದೇ ಅಲ್ವಾ?
ಹ, ಹೌದು ಮಾವ.
ಆನೆ ಏರಿದ ಮಾನ ಇಲ್ಲ, ಶ್ವಾನ ಏರಿದ ಅಪಮಾನ ಇಲ್ಲ. ಎರಡು ಒಂದೇ ಸಮಾನವಾಗುವುದಕ್ಕೆ ಸಾಧ್ಯ ಇಲ್ಲ.
ಹ.
ನೀನು ಪಟ್ಟ ಏರಲೇಬೇಕು, ಪಟ್ಟ ಏರಲೇಬೇಕು, ಯುದ್ಧ ವಿದ್ಯೆ ಅಭ್ಯಾಸ ಮಾಡಲೇಬೇಕು.
ಹೌದು ಮಾವ. ಆಯ್ತು ಮಾವ. ಅವನತ್ರ ಕಲಿಯುವುದಿಲ್ಲ ಮಾವ.
ಅವ ಹೇಳಿಕೊಡ್ತಾನೆ.
ಹಾ, ಮಾವ ಬೇಡ ಮಾವ.
ಕತ್ತಿ ವರಸೆ, ಬಿಲ್ಲು ಬಾಣ, ಗದಾಪ್ರಹಾರ, ಮಲ್ಲ ವಿದ್ಯೆ.
ಹಾ, ಹಾ. ಮಾಡ್ರೆ.
ಯಾವುದು?
ಮಾಡ್ರಿ.
ಮಲ್ಲ ವಿದ್ಯೆ.
ಆ, ನಾನು ಅವನಲ್ಲಿ ಕಲಿಯುವುದಿಲ್ಲ ಮಾವ.
ಆ? ಹೌದಾ?
ನಾನೇನಿದ್ರು ನಿಮ್ಮ ಹತ್ರ ತಯಾರಾಗ್ಬೇಕಂತ ಆಲೋಚನೆ ಉಂಟು ಮಾವ.
ಹೌದಾ?
ಹೌದು.
ಹಾಗಾದ್ರೆ ನೀನ್ ನಾ ಇದ್ದಲ್ಲಿಗೆ ಬಾ.
ಆ, ಆ? ಒಂದ್ ಕೆಲಸ ಮಾಡಿ ಮಾವ, ನೀವು ಇಲ್ಲಿಂದ ಹೋಗುದು ಬೇಡ ಮಾವ.
ಹ್ಮ್. ಇಲ್ಲಿಂದ ಹೋಗುವುದು ಬೇಡ ಅನ್ನೋದಕ್ಕಿಂತ ನಾ ಇಲ್ಲಿಂದ ಹೋದವ ಮಗು, ನಿನಗೆ ಗೊತ್ತಿಲ್ಲ ಅದು.
ಹ. ಮಾವ, ನನಗೂ ಹಾಗೆ.
ಹ್ಮ್.
ನಾನು ಸಣ್ಣವನಿರುವಾಗಲಿಂದಲೇ ನಾನು ಎತ್ತಿ ಆಡಿಸಿದ್ದು, ನನಗೆ ಅಭ್ಯಾಸ ಮಾಡಿಸಿದ್ದು ನೀವೇ ನೆನಪುಂಟು ಮಾವ.
ಹೌದಾ?
ಇನ್ನು ಕಲಿಯುವುದಿದ್ರೆ ನಿಮ್ಮ ಹತ್ರ ಕಲಿಬೇಕನ್ನುವ ಆಸೆ ಉಂಟು.
ನೋಡುವ, ಹಾಗಾದ್ರೆ ನಾನೇ ಇಲ್ಲಿ ಬರ್ತೇನೆ.
ಹ್ಮ್.
ಯಾಕಂದ್ರೆ ಮಾವ?
ಚಿಕ್ಕರಾಯ, ಹಾಗಾದ್ರೆ ನಾನು ಹೇಳಿಕೊಟ್ಟದ್ದು ನಿನ್ನ ಅಭ್ಯಾಸ ಮಾಡ್ತೀಯ ಅಂತ ಆಯ್ತು.
ಮಾವ. ಹ.
ನನಗೇನೆಲ್ಲ ಗೊತ್ತಿದೆಯೋ ಅದೆಲ್ಲ ನಿನ್ನ ತಲೆಗೆ ತುಂಬುತ್ತೇನೆ.
ಹ. ಆಯ್ತು ಮಾವ.
ಆಯ್ತಾ? ಬಾ ಹಾಗಾದ್ರೆ.
ಆಯ್ತು.
ಆ ಕಡೆ ಮಾಡ್ತಿದ್ರು ವಿಡಿಯೋ.
ಏ, ಏ!
ಕರೀತ ಮಾವ.
ಎಂತ ಕರೀತ? ಯಾರು ಕರೀತು?
ಹಾ.
ಹಾ.
ತೂಂ ತೂಂ ತೂಂ.
ಕಲೀಲಿಕ್ಕೆ ಅವನ ಹತ್ರ ಹೋಗ್ಬೇಕು.
ಹ.
ಇಷ್ಟು ಸುಲಭ ತಿಳ್ಕೊಳ್ಬೇಡ,
ಏನು?
ಬಂದೇನ ಇಲ್ಲಿ?
ಅಲ್ಲಿ ಹೋದ್ಮೇಲೆ ಗೊತ್ತಾಗುದೇನು. ಅಂತೂ ಪ್ರಶ್ನೆ ಪ್ರಶ್ನೆ ಆಗಿ ಉಳಿಯಿತಲ್ಲ. ಉತ್ತರ ಸಿಗಬೇಕು, ಕೇಳುವರಲ್ಲಿ ಕೇಳಬೇಕು, ಹೋಗ್ತೇನೆ.